ಚನ್ನರಾಯಪಟ್ಟಣ ಶ್ರವಣಬೆಳಗೊಳ ಶ್ರೀ ದಿಗಂಬರ ಜೈನ ಮಹಾಸಂಸ್ಥಾನ ಮಠದ ಹಿಂದಿನ ಪೀಠಾಧ್ಯಕ್ಷರಾಗಿದ್ದ ಸ್ವಸ್ತಿಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ಶಿಲಾಮಯ ನಿಷಿಧಿ ಮಂಟಪ ಲೋಕಾರ್ಪಣೆ ಹಿನ್ನೆಲೆಯಲ್ಲಿ ಗುರುವಾರ ಶ್ರೀ ಚರಣ ಪಾದುಕೆ ಪ್ರತಿಷ್ಠಾಪನೆಯು ಸ್ವಸ್ತಿಶ್ರೀ ಅಭಿನವ ಚಾರುಶ್ರೀಗಳವರ ನೇತೃತ್ವದಲ್ಲಿ ನೆರವೇರಿತು. ಭೂಮಿ ಶುದ್ಧಿ, ಮಂಟಪ ಶುದ್ಧಿ, ಗಣಧರವಲಯ ಆರಾಧನೆ, ಅಷ್ಟವಿಧಾರ್ಚನೆ, ಚತುರ್ದಿಕ್ಷು ಹೋಮ, ಧಾಮ ಸಂಪ್ರೋಕ್ಷಣೆ ಹಾಗೂ ವಿಧಿಪೂರ್ವಕ ಶ್ರೀಚರಣ ಪಾದುಕೆ ಪ್ರತಿಷ್ಠಾಪನೆ ಕಾರ್ಯಗಳು ಪೂಜಾ ವಿಧಿ ವಿಧಾನಗಳೊಂದಿಗೆ ಸಂಪನ್ನಗೊಂಡಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಯೋಜನೆ ಮತ್ತು ಸಾಂಖ್ಯಿಕ ಸಚಿವ ಡಿ ಸುಧಾಕರ್ ಉಪಸ್ಥಿತರಿದ್ದರು. ಕಾರ್ಕಳದ ಸ್ವಸ್ತಿಶ್ರೀ ಲಲಿತ್ ಕೀರ್ತಿ ಭಟ್ಟಾರಕ ಸ್ವಾಮೀಜಿ, ಕನಕಗಿರಿಯ ಸ್ವಸ್ತಿಶ್ರೀ ಭುವನ್ ಕೀರ್ತಿ ಭಟ್ಟಾರಕ ಸ್ವಾಮೀಜಿ, ಅರ್ಹಂತಗಿರಿಯ ಸ್ವಸ್ತಿಶ್ರೀ ದೌಲಕೀರ್ತಿ ಭಟ್ಟಾರಕ ಸ್ವಾಮೀಜಿ, ಕಂಬದಹಳ್ಳಿಯ ಸ್ವಸ್ತಿಶ್ರೀ ಭಾನುಕೀರ್ತಿ ಭಟ್ಟಾರಕ ಸ್ವಾಮೀಜಿ, ಮೂಡಬಿದಿರೆಯ ಸ್ವಸ್ತಿಶ್ರೀ ಭಟ್ಟಾರಕ ಚಾರುಕೀರ್ತಿ ಸ್ವಾಮೀಜಿ, ಮೇಲ್ ಚಿತ್ತಮೂರ್ನ ಸ್ವಸ್ತಿಶ್ರೀ ಭಟ್ಟಾರಕ ಸ್ವಾಮೀಜಿ, ವರೂರಿನ ಸ್ವಸ್ತಿಶ್ರೀ ಧರ್ಮಸೇನ ಭಟ್ಟಾರಕ ಸ್ವಾಮೀಜಿ, ಹೊಂಬುಜದ ಸ್ವಸ್ತಿಶ್ರೀ ದೇವೇಂದ್ರ ಭಟ್ಟಾರಕ ಸ್ವಾಮೀಜಿ, ಸೋಂದಾದ ಸ್ವಸ್ತಿಶ್ರೀ ಭಟ್ಟಾಕಲಂಕ ಭಟ್ಟಾರಕ ಸ್ವಾಮೀಜಿ, ನರಸಿಂಹರಾಜಪುರದ ಸ್ವಸ್ತಿಶ್ರೀ ಲಕ್ಷ್ಮೀಸೇನ ಭಟ್ಟಾರಕ ಸ್ವಾಮೀಜಿ, ಕವಳ್ಳಿಯ ವೃಷಭಸೇನ ಭಟ್ಟಾರಕ ಸ್ವಾಮೀಜಿ, ನಾಂದನಿಯ ಜಿನಸೇನ ಭಟ್ಟಾರಕ ಸ್ವಾಮೀಜಿ, ಆರತಿಪುರದ ಸ್ವಸ್ತಿಶ್ರೀ ಸಿದ್ಧಂತಕೀರ್ತಿ ಭಟ್ಟಾರಕ ಸ್ವಾಮೀಜಿ, ಕೊಲ್ಹಾಪುರದ ಸ್ವಸ್ತಿಶ್ರೀ ಲಕ್ಷ್ಮೀಸೇನ ಭಟ್ಟಾರಕ ಸ್ವಾಮೀಜಿ, ವಿಚಾರಪಟ್ಟ ಕ್ಷುಲ್ಲಕ ಶ್ರೀ ಪ್ರಮೇಯಸಾಗರ ಸ್ವಾಮೀಜಿಯವರು ಸಾನ್ನಿಧ್ಯ ವಹಿಸಿದ್ದರು.
ह्रीं ह्रूं रौं रास्यासा अत्र चक्रे फट चक्राय ध्रौं ध्रौं नमः।
स्वाहा।
ओम राम ह्रीं ह्रूं ह्रौं रास्यासा अत्र चक्रे फट चक्राय ध्रौं ध्रौं नमः।
स्वाहा।
ओम राम ह्रीं ह्रूं रौं रास्यासा अत्र चक्रे फट चक्राय ध्रौं ध्रौं नमः।
स्वाहा।
ओम राम ह्रीं ह्रूं ह्रौं रास्यासा अत्र चक्रे फट चक्राय ध्रौं ध्रौं नमः।
स्वाहा।
ಓಂ ರಾಮ್ ಹ್ರೀಂ ಹ್ರೂಂ ರೌಂ ರಾಸ್ಯಾಸ ಚಕ್ರೆ ಫಟ್ ಚಕ್ರಾಯ ಧ್ರೌಂ.
ಕಲ್ಯಾಣಕ್ಕೆ ಕಾರಣ ಆಗಿರುವಂತ ಭಟ್ಟಾರಕ ಪೀಠಗಳನ್ನ ಜೀವಂತ ಮಾಡಿಸಿದಂತ, ಕ್ಷೇತ್ರಗಳ ಜೀರ್ಣೋದ್ಧಾರ ಮಾಡಿಸಿದಂತ, ಸಾವಿರಾರು ಸಂಖ್ಯೆಯಲ್ಲಿ ತ್ಯಾಗಿಗಳ ಸೇವೆಯನ್ನು ಮಾಡಿದಂತ, ಶಾಸ್ತ್ರ ಜಿನವಾಣಿಯ ಸಂರಕ್ಷಣೆ ಮಾಡಿದಂತ, ಸಮಾಜವನ್ನ ಸಂರಕ್ಷಣೆ ಮಾಡಿದಂತ ಮಹಾನ್ ಚೇತನ ಚೈತನ್ಯ ಚೂಡಾಮಣಿ ಕರ್ಮಯೋಗಿ ಸ್ವಸ್ತಿಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮಿಗಳವರು ಎಲ್ಲರ ಹೃದಯದಲ್ಲಿ ಅಜರಾಮರವಾಗಿರಲಿ. ಕರ್ಮಯೋಗಿ ಚಾರುಕೀರ್ತಿ ಸ್ವಾಮೀಜಿಯವರು ಯಾವಾಗಲೂ ಜೀವಂತವಾಗಿರಲಿ. ಅವರ ಎಲ್ಲ ಅಭಿಷ್ಟಗಳು ಸಹ ಈಡೇರಿಸುವ ಮೂಲಕವಾಗಿ ಈ ಕ್ಷೇತ್ರದಲ್ಲಿ ಮತ್ತು ಸಮಾಜದಲ್ಲಿ ಅವರ ಅನುಗ್ರಹ ಇರಲಿ ಅಂತೇಳಿ ಒಳ್ಳೆ ಕರ್ಮಯೋಗಿ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರಿಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಪರಂಪರಾಚಾರ್ಯರ ಎಲ್ಲ ಆಶೀರ್ವಾದಗಳು ಈ ಕಾರ್ಯಕ್ಕೆ ಇದ್ದು ಮುಂದೆಯೂ ಸಹ ಈ ಕ್ಷೇತ್ರದಲ್ಲಿ ಇರಲಿ ಅಂತ ಹೇಳಿ.
ಈಗ ಶಾಂತಿ ಪಾಠ.
ಮಂಗಳಾಚರಣೆ.
ಸದ್ಧರ್ಮ ಬಂಧುಗಳೇ, ನಾವು ಇವತ್ತು ಇದರ ಪ್ರಾಚೀನ ಹೆಸರು ದಾಖಲೆಯಲ್ಲಿ ಸಮಾಧಿ ಗುಡ್ಡ ಅಂತ ಇದೆ. ಈ ಬೆಟ್ಟಕ್ಕೆ ಸಮಾಧಿ ಗುಡ್ಡ ಅಂತ ಇದೆ. ಇಲ್ಲಿ ಎಷ್ಟು ಜನ ಮುನಿಗಳು ಸುಮಾರು ಕ್ರಿಸ್ತ ಪೂರ್ವ 3ನೇ ಶತಮಾನಕ್ಕೂ ಪೂರ್ವದಿಂದ ನಾವು ಒಂದು ದಾಖಲೆ ಅಥವಾ ನಂಬಿಕೆ ನಮ್ಮ ಪರಂಪರೆಯಲ್ಲಿದೆ. ಅಷ್ಟು ವರ್ಷಗಳಿಂದ ಇಲ್ಲಿಗೆ ಸಾವಿರಾರು ಮುನಿಗಳು ಬಂದರು ಅಂತ ಹೇಳ್ತಿದ್ದಾರೆ. ಭದ್ರಬಾಹು ಮುನಿಗಳ ಜೊತೆಗೆ 12,000 ಜನ ಬಂದರು ಅಂತ ಕೂಡ ಇದೆ. ಇವತ್ತು ತಮಿಳುನಾಡಿನಲ್ಲಿ ಒಂದು ಎಣ್ಣಾಯರ ಮಲೆ ಅಂತ ಇದೆ. ಅಂದ್ರೆ 8,000 ಮುನಿಗಳ ಮಲೆ, 8,000 ಮುನಿಗಳ ತಪಸ್ಸು ಮಾಡಿದ ಬೆಟ್ಟ ಮಲಯ ಅಂತ ಈಗಲೂ ಇದೆ. ಆ ಬೆಟ್ಟಲ್ಲಿ ಹೋದ್ರೆ ಎಷ್ಟು ಬಂಡೆಗಳು ಇದಾವೆ, ಎಲ್ಲಾ ಬಂಡೆಗಳ ಕೆಳಗೆ ಒಬ್ಬೊಬ್ರು ಮುನಿಗಳಿಗೆ ಜಪ ಮಾಡೋಕೆ, ಧ್ಯಾನ ಸಾಧನೆ ಮಾಡೋಕೆ, ವಿಶ್ರಾಂತಿ ಮಾಡೋದಕ್ಕೆ ಕಲ್ಲಿನಲ್ಲಿ ಅವರಿಗೆ ಹಾಸಿಗೆ ಪಾಪ. ಅಂದ್ರೆ ಹೌದು, ಮುನಿಗಳಿಗೆ ಕಲ್ಲಿನ ಹಾಸಿಗೆ, ಮುಳ್ಳಿನ ಹಾದಿ ಅಲ್ವಾ? ಹಾಗಾಗಿ ಸಮಣೆ ಪಡುಕೈ ಅಂತ ಇದೆ, ಸಮಣರು ಮಲಗುವ ಜಾಗ ಅಂತಕ್ಕಂಥ ತಮಿಳುನಾಡು. ಇದರಿಂದ ಸ್ಪಷ್ಟವಾಗ್ತದೆ ಏನಂತ ಹೇಳಿದ್ರೆ, 12,000 ಮುನಿಗಳು ಎಲ್ಲಿ ಹೋಗಿದ್ರು ಅಂದ್ರೆ 8,000 ಮುನಿಗಳು ತಮಿಳುನಾಡಿಗೆ ಹೋದ್ರು. ಅವರೆಲ್ಲರೂ ಇಲ್ಲಿಗೆ ಬಂದ್ರೆ ಹೋದ್ರು. ಭದ್ರಬಾಹು ಸ್ವಾಮಿಗಳ ಚರಣ ಸನ್ನಿಧಾನದಲ್ಲಿ ಭಕ್ತಿಯನ್ನು ಮಾಡಿದ್ರು. ಇದೇ ರೀತಿಯಾಗಿರ್ತಕ್ಕಂಥ ಜಪಗಳನ್ನು ಮಾಡಿದ್ರು. ಎಷ್ಟು ಜನ ಮುನಿಗಳು ತಪಸ್ಸು ಮಾಡಿ ಜಪ ಸಾಧನೆ ಮಾಡಿ ಮತ್ತೆ ಇಲ್ಲಿ ಸಮಾಧಿ ಆದುದರಿಂದವಾಗಿ ಇದೆಲ್ಲ ಸಮಾಧಿ ಗುಡ್ಡ ಅಂತಕ್ಕಂಥದ್ದು ಇದೆ. ಇಲ್ಲಿ ಅನೇಕ ಮುನಿಗಳಾದ್ರು. ಅದೇ ಪರಂಪರೆಯಲ್ಲಿ ಅನೇಕ ಭಟ್ಟಾರಕರಾಗಿದ್ದಾರೆ. ಇನ್ನು ಕೆಲವು ಭಟ್ಟಾರಕರುಗಳದ್ದು ನಿಷೇಧ ಇದ್ದಾವೆ, ಆದ್ರೆ ಯಾವ ಭಟ್ಟಾರಕರು ಅಂತ ಇನ್ನು ನಮಗೆ ಇಲ್ಲಿ ದಾಖಲೆ ಸಿಕ್ಕಿಲ್ಲ. ನಮ್ಮಲ್ಲಿ ದಾಖಲೆ ಇದೆ. ಸುಮಾರು 33 ಭಟ್ಟಾರಕರುಗಳ ಸಮಾಧಿ ಒಂದು ದಾಖಲೆಗಳು ಸಿಕ್ಕಿದೆ ಮಠದಲ್ಲಿ. ಹಾಗೆ ಮುಂದೆ ಅದು ಕೂಡ ಈ ಬೆಟ್ಟದಲ್ಲಿ ಸ್ಥಾಪನೆಯನ್ನು ಮಾಡಲಾಗ್ತದೆ. ಇವಾಗ ನಾವು ನಿನ್ನೆಯಿಂದ, ಅದು ಅಲ್ಲದೆ ಈ ಚರಣ ಬಂದಾಗಿಂದ ಪ್ರತಿನಿತ್ಯ ಚಾರುಕೀರ್ತಿ ಅಭಿನವ ಭಟ್ಟಾರಕ ಸ್ವಾಮಿಗಳವರು ಇದೇ ಜಪವನ್ನು ಪ್ರತಿನಿತ್ಯ 108, ಒಂದೊಂದು ಮಂತ್ರವನ್ನು 108 108 ಬಾರಿ.